ನಮಸ್ತೆ. ಇವಾಗ ವಿಂಟರ್ ಅಂದರೆ ಚಳಿಗಾಲ ಸ್ಟಾರ್ಟ್ ಆಗಿದೆ. ನೀವೆಲ್ಲ ನೋಟಿಸ್ ಮಾಡಿರ್ತೀರ, ಸ್ಕಿನ್ ತುಂಬ ಡ್ರೈ ಅನ್ನಿಸ್ತಾ ಇರುತ್ತೆ, ಡಾರ್ಕ್ ಅಂತ ಅನ್ನಿಸ್ತಾ ಇರುತ್ತೆ, ಗ್ಲೋ ಇಲ್ಲ, ಒಂಥರ ಒಣ ಒಣ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಅಂತ ಅನ್ನಿಸ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದರೆ, ಇವತ್ತು ನಾನೊಂದು ಸೂಪರ್ ಆಗಿರುವಂತಹ ನಿಮ್ಮ ಸ್ಕಿನ್ನ ಗ್ಲೋ ಮಾಡುವಂತಹ, ಸಾಫ್ಟ್ ಮಾಡುವಂತಹ ಒಂದು ಹೋಮ್ ರೆಮಿಡಿನ ನಾನು ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ಪ್ರಾಬ್ಲಮ್ನ ನಾನು ಕೂಡ ಫೇಸ್ ಮಾಡಿದ್ರಿಂದ ಓಕೆ ಯೂಸ್ ಮಾಡೋಣ ಈ ವಿಂಟರಲ್ಲಿ ಅಂತ ಅಂದ್ಕೊಂಡಾಗ ನಿಮಗೂ ಕೂಡ ಶೇರ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ ಅಂತ ಶೇರ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗ್ಬೋದು, ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಏನು ವಿಡಿಯೋ ಮಾಡಬೇಕು ಅನ್ನೋದನ್ನು ಸಹ ಕಮೆಂಟ್ ಮೂಲಕ ಕೇಳಿ, ಖಂಡಿತ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Because ನನಗೆ ನನ್ನ ರೆಗ್ಯುಲರ್ ವ್ಯೂವರ್ಸ್ ಇದ್ದವ್ರಿಗೆ ನಿಮಗೆ ಗೊತ್ತಿರುತ್ತೆ, ಚಿಕ್ಕ ಬೇಬಿನ ಇಟ್ಕೊಂಡು ನಾನು ವಿಡಿಯೋನ ಕಾನ್ಸಿಸ್ಟೆಂಟಾಗಿ ಹಾಕೋದಕ್ಕಾಗಲ್ಲ. ಮಿನಿಮಮ್ ವಾರಕ್ಕೆ ಒಂದೆರಡು ವಿಡಿಯೋ ಹಾಕ್ತಾ ಇರ್ತೀನಿ. ಅವಾಗವಾಗ ನನ್ನ ಚಾನಲ್ನ ಚೆಕ್ ಮಾಡ್ತಾ ಇರಿ. ಆ್ಯಂಡ್ ಲೇಟ್ ಮಾಡೋದು ಬೇಡ. ಏನೆಲ್ಲ ಸಾಮಗ್ರಿಗಳು, ಜಸ್ಟ್ 3 ಇಂಗ್ರೀಡಿಯೆಂಟ್ ಇದ್ದರೆ ಸಾಕಷ್ಟೇನಪ್ಪ. ನಿಮ್ಮ ಜೊತೆ 3 ಇಂಗ್ರೀಡಿಯೆಂಟ್ನ ಇಟ್ಕೊಂಡ್ರೆ ಆರಾಮಾಗಿ ಹೆಲ್ತಿಯಾಗಿ ನ್ಯಾಚುರಲ್ ಆಗಿಯೇ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಇರೋದಕ್ಕೆ ಹೆಲ್ಪ್ ಆಗುತ್ತೆ. ಎಸ್, ಲೇಟ್ ಮಾಡೋದು ಬೇಡ, ಬನ್ನಿ. ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು, ಹೇಗೆ ಅಪ್ಲೈ ಮಾಡಬೇಕು, ಎಷ್ಟು ದಿನಕ್ಕೆ ಒಂದ್ಸತಿ ಅಪ್ಲೈ ಮಾಡಬೇಕು, ಎಷ್ಟೊತ್ತು ಇಟ್ಕೋಬೇಕು ಎಲ್ಲ ಹೇಳ್ತೀನಿ. ಸೊ ಪ್ಲೀಸ್ ಪ್ಲೀಸ್ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ.
ನಾನಿಲ್ಲಿ ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ನ ತೊಗೊಂಡಿರೋದು. ವಿಟಮಿನ್ ಇ ಕ್ಯಾಪ್ಸುಲ್ಸ್, ಹಾಗೆ ಜೇನುತುಪ್ಪ, ಹನಿ, ಹಾಗೆ ಅಲೋವೆರಾ ಫ್ರೆಶ್ ಆಗಿ ತೊಗೊಂಡಿದ್ದೀನಿ. ತುಂಬ ಜನ ನನಗೆ ಬ್ಯೂಟಿ ಟಿಪ್ಪಲ್ಲಿ ನಾನು ಜೇನುತುಪ್ಪನ ಬಳಸಿದಾಗ ಕೇಳುವಂತಹ ಪ್ರಶ್ನೆ, ಜೇನುತುಪ್ಪ ಉಪಯೋಗಿಸೋದ್ರಿಂದ ಮುಖದಲ್ಲಿ ವೈಟ್ ಹೇರ್ಸ್ ಬರುತ್ತಾ, ಉಬ್ಬೆಲ್ಲ ವೈಟ್ ಆಗುತ್ತಾ ಅಂತ. 7-8 ವರ್ಷ ನಾನು ಯೂಟ್ಯೂಬ್ ಚಾನಲ್ ಮಾಡಿ, I mean beauty tip ಅಂತ ಕೊಡ್ತಾ, ಅದಕ್ಕಿಂತ ಫಸ್ಟು ನಾನು ಏನು ಡಿಗ್ರಿ ಮತ್ತು ಕಾಲೇಜಲ್ಲಿ ಇದ್ದಾಗಿನಿಂದಲೂ ಬಳಸ್ತಾ ಇದ್ದೀನಿ. ಸೊ ನನಗೇನು ಆ ಥರ ಅನಿಸಿಲ್ಲ, ಸ್ಕಿನ್ ಇನ್ನೂ ಚೆನ್ನಾಗಿದೆ. ಸ್ಕಿನ್ನನ್ನು ಮಾಯ್ಶ್ಚರೈಸ್ ಆಗಿ ಮಾಡಿ ಇಟ್ಟಿರುತ್ತೆ, ತುಂಬ ಅಂದರೆ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಬಳಸಿರುವಂಥ ವಿಟಮಿನ್ ಇ ಕ್ಯಾಪ್ಸುಲ್ಸ್ ಇರ್ಬೋದು, ಅಲೋವೆರಾ ಇರ್ಬೋದು, ಮತ್ತು ಹನಿ ಇರ್ಬೋದು, ಸ್ಕಿನ್ ಮಾಯ್ಶ್ಚರೈಸ್ ಆಗಿ ಇರೋದಕ್ಕೆ, ಸ್ಕಿನ್ ಹೈಡ್ರೇಟ್ ಆಗಿ ಇರೋದಕ್ಕೆ, ಸ್ಕಿನ್ ಗ್ಲೋ ಬರೋದಕ್ಕೆ ಈ ಮೂರು ಇಂಗ್ರೀಡಿಯೆಂಟ್ ತುಂಬ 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 ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ನೀವೇನೇ ಫಸ್ಟು ಏನು ಉಪಯೋಗಿಸ್ತೀರಲ್ಲ ಆವಾಗಲೇ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ಮತ್ತು ಇದನ್ನು ಕೈ ಬಿಡ್ದಂಗೆ ಚೆನ್ನಾಗಿ ಬೀಟ್ ಮಾಡ್ತಾ ಇರಿ. ಸೊ ಒಂಥರ ಚೆನ್ನಾಗಿ ಈ ಮೂರು ಏನು ಇಂಗ್ರೀಡಿಯೆಂಟ್ ಇದೆ ನೀಟಾಗಿ ಮಿಕ್ಸ್ ಆಗಬೇಕು. ಆಲ್ಮೋಸ್ಟ್ 8-9 ತಿಂಗಳಾಗಿತ್ತು ನಾನು ಸ್ಕಿನ್ ಕೇರ್ ಅಂತ ಮಾಡಿ. ಈಗ ಕಳೆದ ದಿನಗಳಿಂದ ನಾನು ಸ್ಟಾರ್ಟ್ ಮಾಡಿರೋದು ಸ್ಕಿನ್ ಕೇರ್ ಎಲ್ಲ. ನನ್ನ ಸ್ಕಿನ್ ಎಷ್ಟು ಹಾಳಾಗಿ ಹೋಗ್ಬಿಟ್ಟಿದೆ ಅಂತ ಅಂದರೆ, I mean skin care ಅನ್ನೋದನ್ನ ಮಾಡ್ದಲೇ ಇದ್ದಿದ್ದರಿಂದ. ಸೊ ಇವಾಗ ಮತ್ತೆ ರಿಕವರಿ ಆಗ್ತಾ ಇದ್ದೀನಿ. ಓಕೆ, ಇವಾಗ ನೀವು ನೋಡ್ಬೋದು ಈ ರೀತಿನಲ್ಲಿ ಏನು ನಮಗೆ ಪ್ಯಾಕ್ ರೆಡಿ ಆಗಿದೆ. ಈ ಒಂದು ಪ್ಯಾಕನ್ನು ವಾರದಲ್ಲಿ 2ರಿಂದ 3 ಸತಿ ನೀವು ಅಪ್ಲೈ ಮಾಡಿದ್ರೂ ಸಾಕು. ಮೊದಲು ಪ್ಯಾಕ್ ಹಾಕೋಕ್ಕೂ ಫಸ್ಟು ನೀವು ಉಗುರು ಬೆಚ್ಚಗಿರೋ ನೀರಿನಿಂದ ನಿಮ್ಮ ಮುಖನ ವಾಶ್ ಮಾಡ್ಕೋಬೇಕು. ಸೊ ಇದು ನಮ್ಮ ಸ್ಕಿನ್ ಆ ಬೆಚ್ಚ ಬಿಸಿ ಏನು ಸಿಗುತ್ತೆ, ಅದು ಪೋರ್ಸ್ ಏನಿರುತ್ತೆ ಅದು ಓಪನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ಹಾಕುವಂತಹ ಪ್ಯಾಕ್ಗಳು ತುಂಬ ಚೆನ್ನಾಗಿ ಅಬ್ಸರ್ವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಟೈಮಲ್ಲೇ ಬೇಕಾದರೆ ನೀವು ಸ್ಕ್ರಬ್ ಕೂಡ ಮಾಡ್ಕೊಳ್ಬೋದು. ಅಂದರೆ 1 ಟೀ ಸ್ಪೂನ್ ಸಕ್ಕರೆಗೆ 1 ಟೀ ಸ್ಪೂನ್ ಅಷ್ಟು ಜೇನುತುಪ್ಪನ ಹಾಕ್ಕೊಂಡು ಈ ರೀತಿ ಫೇಸ್ ವಾಶ್ ಮಾಡಿದ ನಂತರ ಸ್ಕ್ರಬ್ಬಿಂಗ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮುಖದಲ್ಲಿ ಇರುವಂತಹ ಇಂಪ್ಯೂರಿಟೀಸ್ ಎಲ್ಲ ಹೊರಟೋಗುತ್ತೆ. ಆ್ಯಂಡ್ ಈ ರೀತಿನಲ್ಲಿ ನೀವು ಪ್ಯಾಕನ್ನ ಹಾಕಿದಾಗ ಇನ್ನಷ್ಟು ಗ್ಲೋ ಬರುತ್ತೆ, ಇನ್ನಷ್ಟು ಚೆನ್ನಾಗಿ ಅನಿಸುತ್ತೆ. ಸ್ಕ್ರಬ್ನ ನೀವು ವಾರಕ್ಕೆ ಒಂದು ಸತಿ ಮಾಡಿದ್ರೆ ಸಾಕು. ಈ ಪ್ಯಾಕನ್ನು ವಾರದಲ್ಲಿ 2ರಿಂದ 3 ಸತಿ ಅಪ್ಲೈ ಮಾಡ್ಬೋದು. ಆ್ಯಂಡ್ ಇದನ್ನು ಅಪ್ಲೈ ಮಾಡಿ 20 ನಿಮಿಷ, 15ರಿಂದ 20 ನಿಮಿಷ ನಿಮಗೆ ಅದು ಫೀಲ್ ಆಗುತ್ತೆ ತುಂಬ ಇದು ಡ್ರೈ ಆಗಿದೆ ಅಂತ. ಸೊ ಅಂದರೆ ನೀವು ಹಿಂಗೆ ಸ್ಕಿನ್ನನ್ನು ಟಚ್ ಮಾಡಿದಾಗ ಅದು ಅಂಟ್ಕೊಳ್ಬೇಕು, because ನಾವು ಅದಕ್ಕೆ ಹನಿ ಮತ್ತು ಏನು ವಿಟಮಿನ್ ಇ ಕ್ಯಾಪ್ಸೂಲ್ ಎಲ್ಲ ಹಾಕಿದ್ದೀವಿ ಅಲ್ವಾ, ಸೊ ನಿಮಗೆ ಅದು ಗೊತ್ತಾಗುತ್ತೆ. ಇವಾಗ ನನ್ನ ಸ್ಕಿನ್ ತುಂಬ ಡ್ರೈ ಅಂತ ಅನಿಸಿದೆ, I mean ಒಣಗಿದೆ. ಈಗ ನಾನು ಒಂದು ಹೊಸ ಶಾಂಪೂನ ತೊಗೊಂಡಿದ್ದೆ, ಸೊ ಅದನ್ನು ಟ್ರೈ ಮಾಡ್ತಾ ಇದ್ದೀನಿ. ಈಗ ಫೀಡಿಂಗ್ ಮಾಡ್ತಾ ಇರೋದ್ರಿಂದ ಕೂದಲು ಸಾಕಷ್ಟು ಉದುರ್ತಾ ಇದೆ, ಹೇರ್ ಫಾಲ್ ಪ್ರಾಬ್ಲಮ್ ಇದೆ. ಅದ್ರ ಜೊತೆಗೆ ನನಗೆ ಒಂದು ಬೆಸ್ಟ್ ಶಾಂಪೂ ಅಂತ ಅಂದ್ಕೊಂಡು ನೋಡ್ತಾ ಇದ್ದೆ. ಸೊ ಶಾಂಪೂ ಅದು ಈಗ ತರಿಸಿರೋದು ನನಗೆ ಇಷ್ಟ ಆಯಿತು, ಚೆನ್ನಾಗಿ ಅಂತ ಅನ್ನಿಸ್ತು ಅಂತ ಅಂದರೆ ನಾನು ಖಂಡಿತ ಮುಂದೆ ನೆಕ್ಸ್ಟು ನೀವು ಕೇಳಿದ್ರೆ ನಾನು ಬೇಕಾದರೆ ಶೇರ್ ಮಾಡ್ತೀನಿ ಯಾವುದು ಶಾಂಪೂ ಏನು ಅಂತ, ಹೇಗಿತ್ತು ಅಂತ ರಿವ್ಯೂ ಕೂಡ ಕೊಡ್ತೀನಿ. ಸಾರಿ, ನನ್ನ ಮಗ ಈ ಥರ ಕಿರಿಕಿರಿ, I mean disturb ಮಾಡ್ತಾ ಇರ್ತಾನೆ ವಾಯ್ಸಿಂದ, ನೀವು ಏನು ಅಂದ್ಕೊಳ್ಬೇಡಿ ಅಂತ ಹೇಳ್ತಾ. ನೋಡ್ಬೋದು, ಯಾವುದೇ ಮೇಕಪ್ ಮಾಡಿಲ್ಲ, ಜಸ್ಟ್ ಲಿಪ್ಸ್ಟಿಕ್ ಅಷ್ಟೇ ಹಾಕಿದ್ದೀನಿ. ನನ್ನ ಸ್ಕಿನ್ ಎಷ್ಟು ಗ್ಲೋ ಅನ್ನಿಸ್ತಾ ಇದೆ ಅಂತ. ಈವನ್ ಸ್ಕ್ರಬ್ಬು ಕೂಡ ಮಾಡ್ಕೊಂಡ್ರಿ ಅಂತಂದರೆ ತುಂಬ ಚೇಂಜಸ್ನ ನೋಡ್ತೀರಾ. ಎಸ್, ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ, ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. Thank you.